Hair transplant ಸರ್ಜನ್ನ ಹೇಗೆ ಚೂಸ್ ಮಾಡೋದು? ಡಾಕ್ಟ್ರಿಗೆ ಎಷ್ಟೊಂದು ಕಡೆ hair transplant ಕ್ಲಿನಿಕ್ಗಳು ಬಂದಿದೆ. ನೀವು ಹೇಳ್ತೀರಿ ಸರಿಯಾಗಿ ರಿಸರ್ಚ್ ಮಾಡಿ, ಸರಿಯಾಗಿ ಚೂಸ್ ಮಾಡಿ, ಬಟ್ ಅದು ಹೇಗೆ ಮಾಡೋದು ಯಾರಿಗೂ ಗೊತ್ತಾಗಲ್ಲ. ಎಲ್ಲರೂ ಡಿಗ್ರಿ ಹಾಕೊಂಡಿರ್ತಾರೆ, ಎಲ್ಲರೂ ವೀಡಿಯೋಸ್ ಮಾಡ್ತಾರೆ, ಯಾರು ಒಳ್ಳೆಯವರು, ಯಾರಿಗೆ ಟ್ರೈನಿಂಗ್ ಇಲ್ಲ, ನಂಗೆ ಹೇಗೆ ಗೊತ್ತಾಗುತ್ತೆ? ನಿಮಗೆ 3 ಸಿಂಪಲ್ ಸೊಲ್ಯೂಷನ್ಸ್. ಫಸ್ಟ್ಲಿ ಅವ್ರ ಡಿಗ್ರಿ ಚೆಕ್ ಮಾಡಿ. ಅವ್ರಿಗೆ MD ಅಥವಾ DNB ಇನ್ ಡರ್ಮಟಾಲಜಿ ಇರಬೇಕು, ಅಥವಾ MCH DNB in plastic surgery. Medical Council of India ಪ್ರಕಾರ these are the only 2 degrees who can do hair transplant. ಬೇರೆ ಡಿಗ್ರೀಸ್ ಇಂದ ಹೋಗಬೇಡಿ. ಸೆಕೆಂಡು, ಅವ್ರ hair transplant ಸ್ಪೆಸಿಫಿಕ್ ಟ್ರೈನಿಂಗ್ ನೋಡಿ. MD ಅಥವಾ MCH ಆದಮೇಲೆ ಹೇರ್ ಟ್ರಾನ್ಸ್ಪ್ಲಾಂಟ್ಗೆ ಟ್ರೈನಿಂಗ್ ತೊಗೊಂಡಿದ್ದಾರಾ, ಎಲ್ಲಾದರೂ ಕೋರ್ಸ್ ಮಾಡಿದ್ದಾರಾ, ಎಲ್ಲಾದರೂ ಟ್ರೈನಿಂಗಿಗೆ ಹೋಗಿದ್ದಾರಾ, ಅದನ್ನ ಚೆಕ್ ಮಾಡಿ. ಥರ್ಡು, ಅವ್ರದ್ದು ಎಕ್ಸ್ಪೀರಿಯನ್ಸ್ ನೋಡಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಎಷ್ಟು ಪೇಷಂಟ್ಸ್ ಮಾಡಿದ್ದಾರೆ, ಅವ್ರ ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋಸ್ ಕೇಳಿ. ಆ್ಯಂಡ್ ಲಾಸ್ಟ್ಲಿ ಅವ್ರನ್ನ ಮೀಟ್ ಮಾಡಿಬಿಟ್ಟು ಡಿಸ್ಕಸ್ ಮಾಡಿ. ಬರೀ ಕಡಿಮೆ ಬೆಲೆ ಅಂತ ಹೋಗಬೇಡಿ, ಇದು ನಿಮ್ಮ ಸೇಫ್ಟಿದು ವಿಷಯ. ಜನ hair transplant ಇಂದ ಸಾಯ್ತಾನೂ ಇದ್ದಾರೆ, ಯಾಕೆಂದರೆ ಸೇಫಾಗಿ ಆಪರೇಷನ್ ಆಗ್ತಾ ಇಲ್ಲ. ಅದರಿಂದ ಈ ಆಪರೇಷನ್ ಕೆಟ್ಟ ಹೆಸರು ಬರ್ತಾ ಇದೆ. ಇದು ತುಂಬ ಸೇಫ್ ಸರ್ಜರಿ. ನೀವು ನಿಮ್ಮ ರಿಸರ್ಚ್ ಮಾಡಿ. ನಮಸ್ತೆ.